ಜಮೀನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೇ ಸರ್ಕಾರದ ಅಧೀನದಲ್ಲಿ ಇರುವಾಗ ಯಾರ್ದೋ ಹೆಸರನ್ನ ಇಟ್ಕೊಂಡು ಅದ್ ಹೆಂಗೆ ಆರ್ ಅಶೋಕ್ ಖರೀದಿ ಮಾಡೋಕ್ ಸಾಧ್ಯ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು. ಅದಕ್ಕೆ ಉತ್ತರ ಇಲ್ಲಾಗಿರೋದು ಕಾನೂನಿನ ದುರ್ಬಳಕೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸರ್ಕಾರದ ಅಧೀನಕ್ಕೆ ಬಂದ ಜಾಗವನ್ನ ಇಪ್ಪತ್ಮೂರು ವರ್ಷಗಳ ನಂತರ ಆರ್ ಅಶೋಕ್ ಡಿನೋಟಿಫೈ ಮಾಡಿಸ್ಕೊಳ್ತಾರೆ ಅಂದ್ರೆ ಇದು ಅಧಿಕಾರದ ದುರ್ಬಳಕೆ ಜೊತೆಗೆ ಕಾನೂನಿನ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಅಲ್ಲದೆ ಮತ್ತೇನು. ರಾಮಸ್ವಾಮಿ ಡಿನೋಟಿಫೈ ಮಾಡ್ಕೊಡಿ ಅಂತ ಲೆಟರ್ ಕೊಡ್ತಾರೆ, ಮುನಿಸ್ವಾಮಪ್ಪ ಅನ್ನೋ ಹೆಸರಿಗೆ ಡಿನೋಟಿಫೈ ಆಗತ್ತೆ, ಆರ್ ಅಶೋಕ್ ಹೆಸರಿಗೆ ಖಾತೆ ಆಗತ್ತೆ. ವಾವ್ ಅಶೋಕ್ ಜಿ ವಾವ್, ಎಂತ ಹಗಲ್ ದರೋಡೆ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಏನ್ BJP ಯವರೆಲ್ಲ ಕಾಂಪಿಟೇಷನ್ ಕೊಡ್ತಿದಾರಾ ಏನ್ ಕತೆ ಅಂತ ಒಬ್ಬರ ನಿಜ ಬಣ್ಣ ಬಯಲಾಗ್ತಾ ಇದ್ದಂತೆ ಮತ್ತೊಬ್ಬರ ನಿಜ ಬಣ್ಣ ಬಯಲಾಗ್ತಾ ಇದೆ. ಈ ಹಿಂದೆ ಕುಮಾರಸ್ವಾಮಿ ಹಾಗೂ ಯಡಿಯೂರಪ್ಪ ಅವರ ಜಂಟಿಯಾಗಿ ನಡೆಸಿದಂಥ ಡಿನೋಟಿಫಿಕೇಶನ್ ಹಗರಣವನ್ನ ನಮ್ಮ eedina ಡಾಟ್ ಕಾಮ್ ದಾಖಲೆ ಸಮೇತ ಬಿಡುಗಡೆ ಮಾಡಿತ್ತು. ಇದೀಗ ಆರ್ ಅಶೋಕ್ ಸರದಿ ಎಂಬಂತೆ ಇವರದೂ ಸಹ ಭೂ ಹಗರಣ ಈಗ ಮುನ್ನೆಲೆಗೆ ಬಂದಿದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಿರುದ್ಧದ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನಿನ ಹಗರಣವನ್ನ ದಾಖಲೆ ಸಮೇತ Congress ಸಚಿವರು ಬಿಡುಗಡೆ ಮಾಡಿದ್ದಾರೆ. ದಾಖಲೆಗಳಲ್ಲಿ ಏನಿದೆ, ಆರ್ ಅಶೋಕ್ ಏನ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ಮಾತಾಡೋ ನಾಯಕರ ಹಣೆ ಬರ ಏನಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಒಬ್ಬರಾದ ಮೇಲೊಬ್ಬ ನಾಯಕರು ಭೂ ವಿವಾದದಲ್ಲಿ ಲಾಕ್ ಆಗ್ತಿದ್ದಾರೆ. ರಾಜ್ಯಕ್ಕೆ ಮಣ್ಣಿನ ಕಂಟಕವೋ ಅಥವಾ ರಾಜ್ಯದ ರಾಜಕೀಯ ನಾಯಕರಿಗೆ ಮಣ್ಣಿನ ಕಂಟಕವೋ ಅನ್ನೋ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದೆ. ಬಿ ಎಸ್ ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ, ಕುಮಾರಸ್ವಾಮಿ ಹೀಗೆ ಸಾಲು ಸಾಲು ಘಟಾನುಘಟಿಗಳು ಈ ಮಣ್ಣಿನ ಕೆಸರನ್ನ ಮೈಗೆತ್ಕೊಂಡಿದ್ದಾರೆ. ಸದ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಹಾಗೂ ಯಡಿಯೂರಪ್ಪ ಡಿನೋಟಿಫಿಕೇಶನ್ ಕೇಸರಲ್ಲಿ ತಗಲಾಕೊಂಡಿರುವಾಗಲೇ ಇನ್ನೊಂದು ಮಣ್ಣಿನ ಕೆಸರು ಮತ್ತೊಬ್ಬ ನಾಯಕನಿಗೆ ತಗಲಿದೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಡೆದಂತ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ದಾಖಲೆಗಳನ್ನ ಬಿಡುಗಡೆ ಮಾಡಿ ಅಶೋಕ್ ಅವರ ಭೂ ಹಗರಣ ಮಾಫಿಯಾವನ್ನ ಬಯಲಿಗೆಳೆದಿದ್ದಾರೆ. ಈಗಾಗಲೇ ಮೂಡಾ ಕೇಸ್ ಬಗ್ಗೆ ತನಿಖೆಗಳು ನಡೀತಾ ಇದೆ. ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಮೂಡಾದಿಂದ ಪಡೆದಂತ ಹದಿನಾಲ್ಕು ಸೈಟ್ಗಳನ್ನು ಕೂಡ ವಾಪಸ್ ಕೊಡೋದಾಗಿ ಪತ್ರ ಬರೆದಿದ್ದು ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಈ ಬಗ್ಗೆ ಆರ್ ಅಶೋಕ್ ಟಾಂಗ್ ಕೊಟ್ಟಿದ್ರು. ಕದ್ದ ಮಾಲನ್ನ ಹಿಂತಿರುಗಿಸಿದ ಕೂಡ್ಲೆ ಕಳ್ಳ ನಿರಪರಾಧಿ ಆಗ್ಬಿಡ್ತಾರಾ, ಕದ್ದ ಮಾಲನ್ನ ವಾಪಸ್ ಕೊಟ್ಟ ತಕ್ಷಣ ಕಳ್ಳತನ ಮಾಫಿಯಾ ಆಗ್ಬಿಡತ್ತಾ ಅಂತ ಪ್ರಶ್ನಿಸಿ ಸಿಎಂ ಸಿದ್ದರಾಮಯ್ಯಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಪರೋಕ್ಷವಾಗಿ ಭವಿಷ್ಯ ನುಡಿದಿದ್ರು. ಈಗ ಮೂಡಾ ಹಗರಣದ ಬಗ್ಗೆ ಮಾತಾಡ್ತಾ ಇರುವಂತಹ ಆರ್ ಅಶೋಕ್ ಅವರ ಅಧಿಕಾರ ಅವಧಿಯಲ್ಲಿ ಏನಾಗಿತ್ತು ಅನ್ನೋ ಬಗ್ಗೆ ದಾಖಲೆಗಳ ಸಮೇತ Congress ನಾಯಕರು ಹಂಚಿಕೊಂಡಿದ್ದಾರೆ. ಬಿಡಿಎ ಜಮೀನನ್ನೇ ಬಿಡದ ಆರ್ ಅಶೋಕ್, ಲೊಟ್ಟೆಗೊಲ್ಲಹಳ್ಳಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನಿನ ಹಗರಣ ನಡೆದಿತ್ತು. ಈ ಬಗ್ಗೆ ದಾಖಲೆಗಳನ್ನ ಹಂಚಿಕೊಂಡ ಜಿ ಪರಮೇಶ್ವರ್ ಹಗರಣ ಹೇಗೆ ನಡೀತು ಅನ್ನೋ ಬಗ್ಗೆ ಸವಿವರವಾಗಿ ಹೇಳಿದ್ದಾರೆ. ಲೊಟ್ಟೆಗೊಲ್ಲಹಳ್ಳಿ ಸರ್ವೆ ನಂಬರ್ ಹತ್ತು ಬಾರ್ ಒಂದು, ಹತ್ತು ಬಾರ್ ಹನ್ನೊಂದು ಎಫ್ ಒನ್ ಹಾಗೂ ಹತ್ತು ಬಾರ್ ಹನ್ನೊಂದು ಎಫ್ ಟೂ ಜಾಗದಲ್ಲಿದ್ದಂತ ಗುಳ್ಳಮ್ಮ ಅನ್ನೋರ ಮೂವತ್ತೆರಡು ಗುಂಟೆ ಜಮೀನನ್ನ ಬಿಡಿಎ ಇಪ್ಪತ್ನಾಲ್ಕು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನೋಟಿಫಿಕೇಶನ್ ಮಾಡತ್ತೆ. ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮತ್ತೊಂದು ಪ್ರಾಥಮಿಕ ಅಧಿಸೂಚನೆಯನ್ನ ಹೊರಡಿಸಲಾಗತ್ತೆ. ಕೊನೆಗೆ ಮೂವತ್ತೊಂದು ಎಂಟು ಸಾವಿರದ ಒಂಬೈನೂರ ಎಂಬತ್ತೇಳಕ್ಕೆ ಅಂತಿಮ ಅಧಿಸೂಚನೆಯನ್ನ ಹೊರಡಿಸಲಾಗತ್ತೆ. ಅಂದ್ರೆ ಆ ಜಮೀನು ಈಗ ಸರ್ಕಾರದ ಆಸ್ತಿ. ಇದೇ ಜಮೀನನ್ನ ಆರ್ ಅಶೋಕ್ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಮೂರರಲ್ಲಿ ಮೊದಲನೇ ಮಾಲೀಕರಾಗಿದ್ದಂಥ ಗುಳ್ಳಮ್ಮ ಅವರಿಂದ ಶುದ್ಧ ಕ್ರಯದ ಮೂಲಕ ಖರೀದಿ ಮಾಡ್ತಾರೆ. ಇದು ಹೆಂಗ್ ಸಾಧ್ಯ? ಜಮೀನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೇ ಸರ್ಕಾರದ ಅಧೀನದಲ್ಲಿ ಇರುವಾಗ ಯಾರ್ದೋ ಹೆಸರನ್ನ ಇಟ್ಕೊಂಡು ಅದ್ ಹೆಂಗೆ ಆರ್ ಅಶೋಕ್ ಖರೀದಿ ಮಾಡೋಕ್ ಸಾಧ್ಯ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು. ಅದಕ್ಕೆ ಉತ್ತರ ಇಲ್ಲಾಗಿರೋದು ಕಾನೂನಿನ ದುರ್ಬಳಕೆ. ತಮ್ಮ ಅಧಿಕಾರವನ್ನ ಬಳಸಿ ಸರ್ಕಾರದಲ್ಲಿರೋ ಜಮೀನನ್ನೇ ಬೇರೆ ಯಾವುದೋ ಒಬ್ಬ ವ್ಯಕ್ತಿ ತನಗೆ ಮಾರಿದಾನೆ ಅನ್ನೋದಾಗಿ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ಆಗ ಅಧಿಕಾರದಲ್ಲಿದ್ದಂಥ ಅಧಿಕಾರಿಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ನಂತರ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಯಡಿಯೂರಪ್ಪ ಅವರಿಗೆ ರಾಮಸ್ವಾಮಿ ಅನ್ನೋ ವ್ಯಕ್ತಿ ಒಂದು ಪತ್ರವನ್ನ ಬರೆದು ನಮ್ಮ ಕುಟುಂಬದ ಆಸ್ತಿಯನ್ನ ದಯವಿಟ್ಟು ಡಿನೋಟಿಫೈ ಮಾಡ್ಕೊಡಿ ಅಂತ ಒಂದು ಪತ್ರವನ್ನ ಬರೀತಾರೆ. ಅರ್ಜಿ ಬರ್ದದ್ದೇ ಬರ್ದದ್ದು. ನವೆಂಬರ್ ಹದಿನೆಂಟು ಎರಡ್ ಸಾವಿರದ ಒಂಬತ್ತಕ್ಕೆ ಶ್ರೀಮಾನ್ ಯಡಿಯೂರಪ್ಪ ಅವರು ತಮ್ಮ ಸಿಎಂ ಕುರ್ಚಿಯನ್ನ ದುರುಪಯೋಗ ಪಡಿಸ್ಕೊಂಡು ಇದನ್ನ ಕೂಡಲೇ ಮಂಡಿಸಿ, ಅಂದ್ರೆ ಡಿನೋಟಿಫೈ ಮಾಡ್ಕೊಡಿ ಅಂತ ಬಿ ಡಿ ಎಗೆ ಆರ್ಡರ್ ಲೆಟರ್ ಅನ್ನ ಪಾಸ್ ಮಾಡ್ತಾರೆ. ಯಡಿಯೂರಪ್ಪ ಅವರ ಆದೇಶ ಒಂದು ತಿಂಗಳ ಅಂತರದಲ್ಲಿ ಅಂದ್ರೆ ಡಿಸೆಂಬರ್ ಮೂವತ್ತೊಂದಕ್ಕೆ ಇಲ್ಲಿ ಡಿನೋಟಿಫೈ ಆಗೋಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸರ್ಕಾರದ ಅಧೀನಕ್ಕೆ ಬಂದ ಜಾಗವನ್ನ ಇಪ್ಪತ್ಮೂರು ವರ್ಷಗಳ ನಂತರ ಆರ್ ಅಶೋಕ್ ಡಿನೋಟಿಫೈ ಮಾಡಿಸ್ಕೊಳ್ತಾರೆ ಅಂದ್ರೆ ಇದು ಅಧಿಕಾರದ ದುರ್ಬಳಕೆ ಜೊತೆಗೆ ಕಾನೂನಿನ ಕಣ್ಣಿಗೆ ಮಣ್ಣೆರಚೋ ಕೆಲಸ ಅಲ್ಲದೆ ಮತ್ತೇನು. ಇನ್ನು ಸರ್ಕಾರ ಜಮೀನನ್ನ ಖರೀದಿ ಮಾಡಿದ್ದು ಗುಳ್ಳಮ್ಮ ಅನ್ನೋರಿಂದ. ಹಾಗಾದ್ರೆ ಈ ರಾಮಸ್ವಾಮಿ ಯಾರು ಅನ್ನೋ ಪ್ರಶ್ನೆ ನಿಮಗ್ ಬರ್ಬಹುದು. ರಾಮಸ್ವಾಮಿ ದಾರಿಲ್ ಹೋಗೋ ದಾಸಯ್ಯ. ಅಂದ್ರೆ ರಾಮಸ್ವಾಮಿ ಅಂದ್ರೆ ಇಲ್ಲಿ ಯಾರು ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ರಾಮಸ್ವಾಮಿಯ ಅಸ್ತಿತ್ವವೂ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಬಂದು ಡಿನೋಟಿಫೈ ಮಾಡ್ಕೊಡಿ ಅಂತ ಲೆಟರ್ ಕೊಡ್ತಾರೆ. ಅದನ್ನ ಹಿಂದೆ ಮುಂದೆ ಸಹ ಯೋಚನೆ ಮಾಡ್ದೇನೆ ಈಗಾಗಲೇ ಬಿ ಡಿ ಎ ತನ್ನ ಅಧೀನಕ್ಕೆ ತೆಗೆದುಕೊಂಡಿದ್ದಂಥ ಜಮೀನನ್ನ ಯಡಿಯೂರಪ್ಪ ಆಗಿಂದಾಗೆ ಡಿನೋಟಿಫೈ ಮಾಡಿಸ್ಕೊಡ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು ಇವರಿಗೆ? ಅಂದ್ರೆ ದುಡ್ಡಿದೆ, ಅಧಿಕಾರ ಇದೆ ಅಂತ ಮಾತ್ರಕ್ಕೆ ಸತ್ತವ್ರ ಹೆಸರಲ್ಲಿ ಇಲ್ಲದೆ ಇರೋ ಹೆಸರಲ್ಲೂ ಕೂಡ ಜಮೀನುಗಳನ್ನ ಖರೀದಿ ಮಾಡಬಹುದು ಅನ್ನೋದಕ್ಕೆ ಈ ರಾಜಕಾರಣಿಗಳೆಲ್ಲ ಒಳ್ಳೆ ಉದಾಹರಣೆ ಕೊಡ್ತಿದ್ದಾರೆ. ಆಯ್ತಾ? ಇಷ್ಟೆಲ್ಲ ಆದ್ಮೇಲೆ ರಾಮಸ್ವಾಮಿ ಡಿನೋಟಿಫಿಕೇಶನ್ ಮಾಡ್ಕೊಡಿ ಅಂತ ಅರ್ಜಿ ಕೊಟ್ಟಿದ್ದು. ಆದ್ರೆ ಡಿನೋಟಿಫಿಕೇಶನ್ ಯಾರ ಹೆಸರಿಗಾಗಿದೆ ಗೊತ್ತಿದ್ಯಾ? ಮುನಿಸ್ವಾಮಪ್ಪ ಅನ್ನೋ ಹೆಸರಿಗೆ. ಮತ್ತೆ ಈಗ ಪ್ರಶ್ನೆ ಬರುತ್ತೆ, ಮುನಿಸ್ವಾಮಪ್ಪ ಯಾರು ಅಂತ. ನನಗ್ ಮಾತ್ರ ಕೇಳ್ಬೇಡಿ, ನನಗೂ ಈ ಮುನಿಸ್ವಾಮಪ್ಪ ಯಾರು ಅಂತ ಗೊತ್ತಿಲ್ಲ. ಈ ಮುನಿಸ್ವಾಮಪ್ಪ ಕೂಡ ದಾರಿಲಿ ಹೋಗೋ ದಾಸಯ್ಯ. ಇಷ್ಟೆಲ್ಲ ಆದ್ಮೇಲೆ ಖಾತೆ ಯಾರ ಹೆಸರಿಗಾಗತ್ತೆ? ಆರ್ ಅಶೋಕ್ ಹೆಸರಿಗಾಗತ್ತೆ. ರಾಮಸ್ವಾಮಿ ಡಿನೋಟಿಫೈ ಮಾಡ್ಕೊಡಿ ಅಂತ ಲೆಟರ್ ಕೊಡ್ತಾರೆ, ಮುನಿಸ್ವಾಮಪ್ಪ ಅನ್ನೋ ಹೆಸರಿಗೆ ಡಿನೋಟಿಫೈ ಆಗತ್ತೆ, ಆರ್ ಅಶೋಕ್ ಹೆಸರಿಗೆ ಖಾತೆ ಆಗತ್ತೆ. ವಾವ್ ಅಶೋಕ್ ಜಿ ವಾವ್, ಎಂತ ಹಗಲ್ ದರೋಡೆ ನೋಡಿ.
ಇನ್ನು ಡಿನೋಟಿಫಿಕೇಶನ್ ಆದ ನಂತರ ನಿವೃತ್ತ wing commander G V Atri ಅನ್ನೋರು ಲೋಕಾಯುಕ್ತಕ್ಕೆ ಒಂದು ದೂರನ್ನ ಕೊಡ್ತಾರೆ. ನಂತರ ಈ ಕೇಸ್ ನ್ಯಾಯಾಲಯದ ಮೆಟ್ಟಿಲೇರುತ್ತೆ. ಸೊ ಕೋರ್ಟ್ಗೆ ಕೇಸ್ ಹೋದ್ಮೇಲೆ ತಾನು ಕಬಳಿಸೋಕೆ ಕಷ್ಟ ಅಂತ ತಿಳಿದಂತ ಆರ್ ಅಶೋಕ್ ಈ ಜಮೀನನ್ನ ವಾಪಸ್ ಕೊಡೋಕೆ ಡಿಸೈಡ್ ಮಾಡ್ತಾರೆ. ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಹನ್ನೊಂದಕ್ಕೆ ರಿಜಿಸ್ಟರ್ ಗಿಫ್ಟ್ ಮೂಲಕ ಬಿ ಡಿ ಎಗೆ ಇದನ್ನ ನೀಡ್ತಾರೆ. ನಂತರ ಹೈಕೋರ್ಟ್ ಮೆಟ್ಟಿಲೇರಿ ನಂತರ ನ್ಯಾಯಾಧೀಶರಾದ ದಿನೇಶ್ ಮಹೇಶ್ವರಿ ಹಾಗೂ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಅವರು ವಿಚಾರಣೆಯನ್ನ ಮಾಡಿ ತೀರ್ಪನ್ನ ನೀಡ್ತಾರೆ. ಈ ತೀರ್ಪಲ್ಲಿ ಈ ಭೂಮಿಯು ಬಿ ಡಿ ಎ ಅಧೀನದಲ್ಲಿರೋ ಕಾರಣಕ್ಕೆ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತ ಅಗತ್ಯ ಇಲ್ಲ ಅಂತ ಈ ತೀರ್ಪಿನಲ್ಲಿ ಬರುತ್ತೆ. ಸೊ ಸಂಪೂರ್ಣ ಸರ್ಕಾರಿ ಒಡೆತನದಲ್ಲಿದ್ದಂಥ ಲೊಟ್ಟೆಗೊಲ್ಲಹಳ್ಳಿ ಡಾಲರ್ಸ್ ಕಾಲೋನಿ ಪಕ್ಕ ಇರುವಂತಹ ಜಮೀನನ್ನ ಅಕ್ರಮವಾಗಿ ಖರೀದಿಸಿ, ಅಕ್ರಮವಾಗಿ ಸಂಬಂಧ ಪಡೆದ ವ್ಯಕ್ತಿಯಿಂದ ಅರ್ಜಿ ಕೊಡಿಸಿ, ಯಡಿಯೂರಪ್ಪನವರಿಂದ ಡಿನೋಟಿಫಿಕೇಶನ್ ಅನ್ನೋ ಮೂಲಕ ಆ ಮಾಲೀಕರಿಗೆ ಮಾಡಿಸಿ, ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಂಥ ಆರ್ ಅಶೋಕ್ ಸಿಕ್ಕಾಕೊಂಡು ಎಫ್ I R ಆದ್ಮೇಲೆ ಹೈಕೋರ್ಟ್ ಮೆಟ್ಟಿಲೇರಿದಾಗ ಇದ್ದಕ್ಕಿದ್ದಂತೆ ತನ್ನದಲ್ಲದ ಸರ್ಕಾರಿ ಜಮೀನನ್ನೇ ಬಿ ಡಿ ಎಗೆ ದಾನಪತ್ರ ಮಾಡ್ಕೊಟ್ಬಿಡ್ತಾರೆ. ಹೇಗಿದ್ರು ಜಮೀನನ್ನ ವಾಪಸ್ ಕೊಟ್ಟಿದ್ದಾರೆ ಅಂತ ಕೋರ್ಟ್ ಕೂಡ ಕ್ರಿಮಿನಲ್ ಕೇಸ್ ಹಾಕೋದ್ ಬೇಡ ಅನ್ನೋ ತೀರ್ಮಾನಕ್ಕೆ ಬರುತ್ತೆ. ಸಿದ್ದರಾಮಯ್ಯ ಅವರ ಪತ್ನಿ ತಮಗೆ ಪರಿಹಾರವಾಗಿ ಬಂದಂತ ನಿವೇಶನವನ್ನ ವಾಪಸ್ ನೀಡಿರೋದಕ್ಕೂ ಕೂಡ ಅಶೋಕ್ ಆಕ್ಷೇಪಿಸ್ತಾರೆ. ಆದ್ರೆ ಈ ತೀರ್ಪನ್ನ ನೀವು ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೆ, ಇದ್ರ ಬಗ್ಗೆ ಜನರಿಗೆ ಏನ್ ಹೇಳ್ತಾರೆ ಅಂತ Congress ಸಚಿವರು ಕಿಡಿಕಾರಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿ, ಬಿಡಿಎ ಸ್ವತ್ತನ್ನ ಅಶೋಕ್ ಅಕ್ರಮವಾಗಿ ಕಬಳಿಸೋಕೆ ಯತ್ನಿಸಿದ್ದಾರೆ. ಅರ್ಜಿ ನೀಡಿದ ಹನ್ನೆರಡು ದಿನಗಳ ಅಂತರದಲ್ಲಿ ಡಿನೋಟಿಫಿಕೇಶನ್ ಆಗಿದೆ. ಸರ್ಕಾರಿ ಜಾಗವನ್ನ ಇಪ್ಪತ್ಮೂರು ವರ್ಷಗಳ ನಂತರ ಡಿನೋಟಿಫಿಕೇಶನ್ ಮಾಡಿರೋದು ಅಕ್ರಮ ಅಲ್ವಾ? ಮೂಲ ವಾರಸುದಾರರು ಡಿನೋಟಿಫಿಕೇಶನ್ಗೆ ಅರ್ಜಿಯನ್ನೇ ಕೊಟ್ಟಿಲ್ಲ. ಅವರ ಹೆಸರಲ್ಲಿ ಬೇನಾಮಿ ರಾಮಸ್ವಾಮಿ ಅನ್ನೋರನ್ನ ಸೃಷ್ಟಿ ಮಾಡಲಾಗಿದೆ. ಇದು ಅಕ್ರಮವಲ್ವಾ? ಅಕ್ರಮವಾಗಿ ಪಡೆದ ಜಮೀನನ್ನ ದಾನವಾಗಿ ವಾಪಸ್ ಕೊಡುವವರೆಗೆ, ಅಂದ್ರೆ ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಹನ್ನೊಂದರ ತನಕ ಆ ಜಾಗದಲ್ಲಿ ಹದಿನೈದು ಶೆಡ್ಗಳು, ಎರಡು ಕಾರ್ ಗ್ಯಾರೇಜ್ ಮತ್ತು ಗೋದಾಮುಗಳನ್ನ ನಿರ್ಮಿಸಿ ಕೋಟ್ಯಾಂತರ ರೂಪಾಯಿ ಬಾಡಿಗೆಯನ್ನ ಅಶೋಕ್ ಪಡೆದಿದ್ದಾರೆ. ಇದು ಹಣ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ ಪಿ ಎಂ ಎಲ್ ಎ ಅಡಿ ಅಪರಾಧ ಅಲ್ವಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಈ ಅಕ್ರಮ ಡಿನೋಟಿಫಿಕೇಶನ್ ವಿರುದ್ಧ ನಿವೃತ್ತ wing commander G V Atri ಅನ್ನೋರು ಲೋಕಾಯುಕ್ತಕ್ಕೆ ದೂರು ನೀಡಿದ ನಂತರ ಈ ಕೇಸು ನ್ಯಾಯಾಲಯಕ್ಕೆ ಹೋಗುತ್ತೆ. ತಪ್ಪು ಸಾಬೀತಾಗಿ ಶಿಕ್ಷೆಗೆ ಗುರಿಯಾಗುವ ಭೀತಿಯಿಂದ ಅಶೋಕ್ ಅವರು ಈ ಜಮೀನನ್ನ ಹಿಂದಿರುಗಿಸೋಕೆ ತೀರ್ಮಾನಿಸ್ತಾರೆ. ಎರಡ್ ಸಾವಿರದ ಹನ್ನೊಂದರ ಆಗಸ್ಟ್ನಲ್ಲಿ ಬಿಡಿಎಗೆ ಗಿಫ್ಟ್ ಡೀಡ್ ಮಾಡಿದ್ದಾರೆ. ಬಿಡಿಎಗೆ ಬಿಡಿಎ ಸ್ವತ್ತನ್ನೇ ಅವರು ಹೇಗೆ ಗಿಫ್ಟ್ ಡೀಡ್ ಮಾಡಿದ್ರು? ಗಿಫ್ಟ್ ಡೀಡ್ ಮಾಡಿ ಜಾಗವನ್ನ ವಾಪಸ್ ನೀಡಿದ್ರೆ ಅವರೇ ಹೇಳದಂತೆ ತಪ್ಪು ಒಪ್ಕೊಂಡಂತಲ್ವಾ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಪ್ರಶ್ನೆ ಮಾಡಿದ್ದಾರೆ. ಹೀಗಾಗಿ ಇಷ್ಟೆಲ್ಲ ಅಕ್ರಮ ಮಾಡಿರುವಂತ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕ ಹಾಗೂ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರಾ ಅಂತ ಕೂಡ ಪ್ರಶ್ನಿಸಿದ್ದಾರೆ. ಸಿದ್ದರಾಮಯ್ಯ ಮೂಡಾ ವಿಚಾರಕ್ಕೆ ಸಂಬಂಧಿಸಿದಂತೆ ತನಿಖೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಪತ್ನಿ ತಮ್ಮ ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ವಾಪಸ್ ಕೊಟ್ಟಿದ್ರಿಂದ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅನ್ನೋ ಹಾಗ ಆಗತ್ತೆ ಅಂತಾದ್ರೆ, ಈ ಕಡೆ ಆರ್ ಅಶೋಕ್ ಸರ್ಕಾರಿ ಜಮೀನನ್ನೇ ಕಬಳಿಸಿದ್ರು. ಹೆಜ್ಜೆ ಹೆಜ್ಜೆಗೂ ಅಕ್ರಮ ಮಾಡಿ ಹಗಲು ದರೋಡೆನೆ ಮಾಡ್ಬಿಟ್ರು. ಅಶೋಕ್ ಜೊತೆ ಅಂದಿನ ಸಿಎಂಗಳಾಗಿದ್ದಂತ ಜಗದೀಶ್ ಶೆಟ್ಟರ್ ಹಾಗೂ ಯಡಿಯೂರಪ್ಪ ಅವರ ಪಾತ್ರ ಕೂಡ ಭೂ ಹಗರಣದಲ್ಲಿ ಇತ್ತು. ಇಷ್ಟೆಲ್ಲ ಅಕ್ರಮ ಮಾಡಿದ ಇವರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ ಅಂತ ಕೂಡ ಸಚಿವರು ಕಿಡಿಕಾರಿದ್ದಾರೆ. ಅಷ್ಟೇ ಇಲ್ಲ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಮಾತನಾಡಿ, ಎರಡ್ ಸಾವಿರದ ಮೂರರಲ್ಲಿ ಈ ಆಸ್ತಿಯನ್ನ ಆರ್ ಅಶೋಕ್ ಗುಳ್ಳಮ್ಮ ಅನ್ನೋ ಕುಟುಂಬದವರಿಂದ ಶುದ್ಧ ಕ್ರಯದ ಮೂಲಕ ಖರೀದಿ ಮಾಡಿದ್ದಾರೆ. ಬಿಡಿಎ ವಶದಲ್ಲಿರುವಂತಹ ಜಮೀನನ್ನ ಹೇಗೆ ಶುದ್ಧ ಕ್ರಯದ ಮೂಲಕ ಖರೀದಿ ಮಾಡಿದ್ರು ಅನ್ನೋದಕ್ಕೆ ಅವರೇ ಉತ್ತರ ಕೊಡಬೇಕು. ಆದ್ರೆ ಈ ಜಮೀನು ಡಿನೋಟಿಫೈ ಮಾಡೋಕೆ ಯಡಿಯೂರಪ್ಪ ಅವರಿಗೆ ಅರ್ಜಿ ಕೊಟ್ಟಿದ್ದು ರಾಮಸ್ವಾಮಿ. ಬೇನಾಮಿ ವ್ಯಕ್ತಿಯನ್ನ ಬಳಸ್ಕೊಂಡು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನ ಡಿನೋಟಿಫೈ ಮಾಡಿಸ್ಕೊಂಡಿದ್ದು ಕಾನೂನು ಬಾಹಿರ ಅಲ್ವಾ, ಅಕ್ರಮ ಅಲ್ವಾ? ಗುಳ್ಳಮ್ಮ ಕುಟುಂಬದ ಯಾವ ಸದಸ್ಯರು ಸಹ ಈ ಜಮೀನಿಗೆ ಡಿನೋಟಿಫೈ ಮಾಡೋಕೆ ಅರ್ಜಿಯನ್ನ ಹಾಕಿಲ್ಲ. ಮುನಿಸ್ವಾಮಪ್ಪ ಅನ್ನೋರ ಹೆಸರಿಗೆ ಜಮೀನು ಡಿನೋಟಿಫೈ ಆಗತ್ತೆ, ಆದ್ರೆ ಜಮೀನಿನ ಖಾತೆ ಅಶೋಕ್ ಹೆಸರಿಗಾಗತ್ತೆ. ಹೆಜ್ಜೆ ಹೆಜ್ಜೆಗೂ ಇಲ್ಲಿ ಅಕ್ರಮಗಳು ನಡೆದಿದೆ. ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕು, ಸರ್ಕಾರ ವಜಾಗೊಳಿಸಬೇಕು, ರಾಜ್ಯದ ಜನರ ಆಯ್ಕೆ ಮಾಡಿರುವಂತಹ ಬಹುಮತದ ಸರ್ಕಾರವನ್ನ ಕಿತ್ತು ಹಾಕಬೇಕು ಅಂತ ವಾಮ ಮಾರ್ಗವನ್ನ ಹುಡುಕಿ BJP ಸರ್ಕಾರವನ್ನ ತಂದು ಇಂತಹ ಡಿನೋಟಿಫಿಕೇಶನ್ಸ್ ಗಳನ್ನ ಮಾಡಿಸ್ಬೇಕಾ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಮೂಡಾ ವಿಚಾರನೆ ಬೇರೆ ರೀತಿ. ಸಿದ್ದರಾಮಯ್ಯವರ ಧರ್ಮಪತ್ನಿಯ ಜಾಗವನ್ನ ಮೂಡಾ ಅಭಿವೃದ್ಧಿಗೆ ಅಂತ ತಗೊಂಡಿರೋದು. ಒಬ್ಬರಿಂದ ಭೂಮಿಯನ್ನ ತಗೊಂಡಾಗ ಅವರಿಗೆ ಬೇರೆ ಕಡೆ ಭೂಮಿ ಕೊಡೋದು ಕಾನೂನಿನಲ್ಲೇ ಇದೆ. ಸೊ ಭೂಮಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಹೆಚ್ಚು ಬೆಲೆ ಬಾಳುವ ಭೂಮಿಯನ್ನ ಮೂಡಾ ಸಿಎಂ ಪತ್ನಿಗೆ ಕೊಟ್ಟಿದ್ದಾರೆ ಅನ್ನೋದೇ ಇಲ್ಲಿರುವಂಥ ವಾದ. ಇದೇ ಅನ್ಯಾಯ, ಅದಕ್ಕೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಇದೇ BJP ಪಕ್ಷಗಳು ಹಾಗೂ ಆರ್ ಅಶೋಕ್ ಕೂಡ ಆಗ್ರಹಿಸಿದ್ರು. ಹೆಚ್ಚಿನ ಬೆಲೆ ಇರುವಂತ ಜಾಗವನ್ನ ಕೊಟ್ಟಿದ್ದೇ ತಪ್ಪು ಅಂತಾದ್ರೆ ಹೆಜ್ಜೆ ಹೆಜ್ಜೆಗೂ ಅಕ್ರಮ ಮಾಡಿ ರಾಮಸ್ವಾಮಿ ಅಂದ್ರೆ ಯಾರು ಅಂತ ಗೊತ್ತಿಲ್ಲ, ಗೊತ್ತಿಲ್ಲದಿರೋ ವ್ಯಕ್ತಿಯ ಹೆಸರಲ್ಲಿ ಡಿನೋಟಿಫಿಕೇಶನ್ ಅರ್ಜಿ ಸಲ್ಲಿಸಿ ಯಡಿಯೂರಪ್ಪ ಆ ಅರ್ಜಿಯನ್ನ ಮತ್ಯಾವುದೋ ಮುನಿಸ್ವಾಮಪ್ಪ ಅನ್ನೋ ಹೆಸರಿಗೆ ಡಿನೋಟಿಫೈ ಮಾಡಿಕೊಟ್ಟಿರೋದು ಎಷ್ಟು ದೊಡ್ಡ ಅಪರಾಧ ಅಲ್ವಾ? ಈಗ ಸಾಮಾನ್ಯ ಜನರು ಭೂಮಿ ವಿಚಾರಕ್ಕೋ ಅಥವಾ ಮತ್ಯಾವುದೋ ವಿಚಾರಕ್ಕೋ ಒಂದು ಗೌರ್ಮೆಂಟ್ ಆಫೀಸಿಗೆ ಹೋದ್ರೆ ಅಲ್ಲಿ ಅವರಿಗೆ ನಾವು ಕೊಡುವಂಥ ಡಾಕ್ಯುಮೆಂಟ್ಸ್ಗಳೇ ಸಾಕಾಗೋದಿಲ್ಲ. ಇವತ್ತು ಇಂಟರ್ನೆಟ್ ಇಲ್ಲ ನಾಳೆ ಬನ್ನಿ ಅಂತರು, ಇವತ್ತು ಆ ಸರ್ ಬರಲಿಲ್ಲ ನಾಳೆ ಬನ್ನಿ, ಇವತ್ತು ಈ ಮೇಡಮ್ ಬರಲಿಲ್ಲ ನಾಳೆ ಬನ್ನಿ, ಇದರಲ್ಲಿ ಈ ಡಾಕ್ಯುಮೆಂಟಲ್ಲಿ ಸಹಿ ಸರಿ ಇಲ್ಲ ಸಹಿ ಮಾಡಿಸ್ಕೊಂಡು ನಾಳೆ ಬನ್ನಿ ಅನ್ನುವಂಥ ಗೌರ್ಮೆಂಟ್ ಆಫೀಸರ್ಸ್ಗಳು ಅದೇ ಒಬ್ಬ ರಾಜಕಾರಣಿಯ ಸುಳ್ಳು ದಾಖಲೆಗಳಿಗೆ ಹೆಂಗೆಲ್ಲ ಕುಣಿತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದು ಆರ್ ಅಶೋಕ್ ಅವರ ಹಗರಣದ ಸಂಪೂರ್ಣ ಮಾಹಿತಿ. ಈಗ ಆರ್ ಅಶೋಕ್ ಏನ್ ಹೇಳ್ತಾರೆ, ಆ ರಾಮಸ್ವಾಮಿ ಯಾರು, ಯಡಿಯೂರಪ್ಪ ಓಕೆ ಅಂದ ಆ ಮುನಿಸ್ವಾಮಪ್ಪ ಯಾರು ಅನ್ನೋದಕ್ಕೆ ಉತ್ತರ ಕೊಡ್ತಾರ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.